ನಮಸ್ಕಾರ, ಮಾಸ್ಟರ್ ಆಫ್ astrology ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಮೀನಲಗ್ನದ ಈ ಒಂದು ಜಾತಕವನ್ನು ವಿಶ್ಲೇಷಣೆ ಮಾಡೋಣ. ಜಾತಕ ವಿಶ್ಲೇಷಣೆಯಲ್ಲಿ ಪ್ರಮುಖವಾಗಿ ಲಗ್ನದಿಂದ ಈ 12 ಮನೆಗಳು ನಮ್ಮ ಜೀವನದ ವಿಚಾರಗಳನ್ನು ತಿಳಿಸುತ್ತವೆ. ಈ ಜಾತಕದಲ್ಲಿ ಲಗ್ನಾಧಿಪತಿಯಾಗಿರುವಂತಹ ಗುರುಗ್ರಹವು ಲಗ್ನದಿಂದ ದಶಮ ಸ್ಥಾನದಲ್ಲಿ ಶುಭ ಅಂಶವಾದ ಧನಸ್ಸು ರಾಶಿಯಲ್ಲಿ ಸ್ಥಿತವಾಗಿದೆ. ಇಲ್ಲಿ ವಿಶೇಷ ಏನು ಅಂತಂದರೆ, ಲಗ್ನಾಧಿಪತಿ ಪಂಚಮಾಧಿಪತಿಯೊಂದಿಗೆ ತನ್ನ ಸ್ವಂತ ರಾಶಿಯಾದ ಧನಸ್ಸು ರಾಶಿಯಲ್ಲಿ ಸ್ಥಿತನಾಗಿ ಗಜಕೇಸರಿ ಯೋಗವನ್ನು ಉಂಟು ಮಾಡಿದೆ. ಈ ಗಜಕೇಸರಿ ಯೋಗವು ಚಂದ್ರ ಮತ್ತು ಗುರುಗ್ರಹಗಳು ಲಗ್ನದಿಂದ ಕೇಂದ್ರ ಸ್ಥಾನಗಳಲ್ಲಿ ಸ್ಥಿತಗೊಂಡಾಗ ರೂಪುಗೊಳ್ಳುತ್ತದೆ. ಈ ಯೋಗವು ಶತ್ರುಜಯ, ಉತ್ತಮ ಮಾನಸಿಕ ಬಲ, ನಾಯಕತ್ವ, ಬುದ್ಧಿವಂತಿಕೆ, ಉತ್ತರಾರ್ಧದಲ್ಲಿ ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಲಗ್ನಾಧಿಪತಿ ಪಂಚಮಾಧಿಪತಿಯೊಡನೆ ದಶಮಸ್ಥಾನದಲ್ಲಿ ಗಜಕೇಸರಿ ಯೋಗವನ್ನು ಉಂಟು ಮಾಡಿರುವುದು ಈ ಒಂದು ಜಾತಕಕ್ಕೆ ವಿಶೇಷವಾದ ಶಕ್ತಿಯನ್ನು ಹೆಚ್ಚಿಸಿದೆ. ಈ ದಶಮಸ್ಥಾನವು ಅತ್ಯಂತ ಬಲಿಷ್ಠವಾಗಿರುವ ಕೇಂದ್ರ ಸ್ಥಾನವಾಗಿದೆ. ಅಂದರೆ ಇವರು, ಅಂದರೆ ಜಾತಕರು ಹುಟ್ಟುವಂತಹ ಸಮಯದಲ್ಲಿ ನೆತ್ತಿಯ ಮೇಲೆ, ಅಂದರೆ ಆಕಾಶದಲ್ಲಿ ಲಗ್ನಾಧಿಪತಿಯ ಆಶೀರ್ವಾದ ಇರುವಂಥದ್ದನ್ನು ತೋರಿಸುತ್ತದೆ. ಈ ನಾಲ್ಕು ಕೇಂದ್ರ ಸ್ಥಾನಗಳಲ್ಲಿ ಲಗ್ನ ಎನ್ನುವುದು ಪೂರ್ವ ಸ್ಥಾನವನ್ನು ಸೂಚಿಸಿದರೆ, ಏಳನೇ ಮನೆಯು ಪಶ್ಚಿಮ ಸ್ಥಾನವನ್ನು ಸೂಚಿಸುತ್ತದೆ. 10ನೇ ಮನೆಯು ಆಕಾಶ ಸ್ಥಾನವನ್ನು ಸೂಚಿಸಿದರೆ, ನಾಲ್ಕನೇ ಮನೆಯು ಪಾತಾಳ ಸ್ಥಾನವನ್ನು ಸೂಚಿಸುತ್ತದೆ. ಲಗ್ನಾಧಿಪತಿ ದಶಮದಲ್ಲಿ ಇರುವುದರಿಂದ ಈ ಜಾತಕರಿಗೆ ನಾಯಕತ್ವದ ಗುಣ, ಇನ್ನೊಬ್ಬರಿಂದ ಪ್ರಶಂಸೆ, ಸಾಮಾಜಿಕ ಸ್ಥಾನಮಾನ, ರಾಜಕೀಯದಲ್ಲಿ ಯಶಸ್ಸು, ಉತ್ತಮ ವೃತ್ತಿ ಜೀವನವನ್ನು ಸೂಚಿಸುತ್ತದೆ. ಇದರ ಜೊತೆಗೆ ಲಗ್ನದಲ್ಲಿ ಕೇತು ಗ್ರಹದ ಸ್ಥಿತವು ಲಗ್ನದ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸುತ್ತದೆ. ಯಾವುದೇ ಒಂದು ಗ್ರಹ ಲಗ್ನದಿಂದ ಕೇಂದ್ರಗಳಲ್ಲಿ ಸ್ಥಿತನಾಗಿದ್ದರೆ, ಅಂದರೆ ಒಂದನೇ ಮನೆ, ನಾಲ್ಕನೇ ಮನೆ, ಏಳನೇ ಮನೆ, 10ನೇ ಮನೆ, ಈ ಸ್ಥಾನಗಳಲ್ಲಿ ಒಂದು ಗ್ರಹವಾದರೂ ಸ್ಥಿತವಾಗಿದ್ದರೆ ಜಾತಕರಿಗೆ ಜೀವನದಲ್ಲಿ ಯಾವುದೇ ರೀತಿಯ ಕೊರತೆ ಇರುವುದಿಲ್ಲ. ಈ ಜಾತಕದ ಲಗ್ನದಲ್ಲಿ ಕೇತುವಿನ ಸ್ಥಿತಿಯು ಲಗ್ನದ ಬಲವನ್ನು ಹೆಚ್ಚಿಸುವುದರ ಜೊತೆಗೆ ಆ ವ್ಯಕ್ತಿಗೆ ಆಧ್ಯಾತ್ಮಿಕ ಉನ್ನತಿಯನ್ನು ಸೂಚಿಸುತ್ತಿದೆ. ಇನ್ನು ದ್ವಿತೀಯಾಧಿಪತಿಯಾಗಿರುವಂತಹ ಮಂಗಳ ಗ್ರಹವು ತನ್ನ ಉಚ್ಚ ಸ್ಥಾನವಾದ ಮತ್ತು ಲಾಭ ಸ್ಥಾನವಾದ 11ನೇ ಮನೆಯಲ್ಲಿ ಸ್ಥಿತವಾಗಿದೆ. ಇದು ಕುಟುಂಬ ವರ್ಗದಲ್ಲಿ ಸಂತೋಷ, ವೈವಾಹಿಕ ಜೀವನದಲ್ಲಿ ಯಶಸ್ಸು, ಉತ್ತಮ ವ್ಯಕ್ತಿತ್ವ, ಮಾತುಗಾರಿಕೆ, ಹಣ ಗಳಿಸಲು ಸಾಕಷ್ಟು ಅವಕಾಶಗಳು, ಹೂಡಿಕೆಯ ವ್ಯವಹಾರದಲ್ಲಿ ಯಶಸ್ಸು, ಹಣದ ಉಳಿತಾಯವನ್ನು ಉತ್ತಮಪಡಿಸುತ್ತದೆ. ಈ ದ್ವಿತೀಯಾಧಿಪತಿಯಾದ ಮಂಗಳ ಗ್ರಹದ ಜೊತೆ ಚತುರ್ಥಾಧಿಪತಿಯಾದ ಮತ್ತು ಸಪ್ತಮಾಧಿಪತಿಯಾದ ಬುಧ ಗ್ರಹವು ಹಾಗೆಯೇ ಷಷ್ಠಾಧಿಪತಿಯಾದ ಸೂರ್ಯಗ್ರಹದ ಸಂಯೋಗವು ಲಾಭಸ್ಥಾನದಲ್ಲಿ ಉಂಟಾಗಿದೆ. ಇದರ ಜೊತೆಗೆ ಮಂಗಳ ಗ್ರಹವು ನವಮಾಧಿಪತಿಯಾಗಿರುವುದರಿಂದ ದ್ವಿತೀಯ, ಚತುರ್ಥ, ಸಪ್ತಮ, ಷಷ್ಠ ಅಂದರೆ 2, 4, 7, 6ನೇ ಮನೆಗಳ ವಿಚಾರಗಳು ಭಾಗ್ಯೋದಯವಾಗುತ್ತದೆ. ತೃತೀಯಾಧಿಪತಿಯಾದ ಶುಕ್ರಗ್ರಹವು ಲಗ್ನದಿಂದ 12ನೇ ಸ್ಥಾನದಲ್ಲಿ 12ನೇ ಮನೆಯ ಅಧಿಪತಿಯಾದ ಶನಿ ಗ್ರಹದೊಂದಿಗೆ ಸಂಯೋಗದಲ್ಲಿದೆ. ಇಲ್ಲಿ ವಿಶೇಷ ಏನು ಅಂತಂದರೆ, ಶುಕ್ರಗ್ರಹವು ಅಷ್ಟಮಾಧಿಪತಿಯಾಗಿ ದ್ವಾದಶದಲ್ಲಿ ದ್ವಾದಶಾಧಿಪತಿಯೊಂದಿಗೆ ಸಂಯೋಗವಾಗಿರುವುದು ವಿಪರೀತ ರಾಜಯೋಗವನ್ನು ಉಂಟು ಮಾಡುತ್ತದೆ. ಇದು ವಿದೇಶ ಪ್ರಯಾಣ, ಹೆಚ್ಚು ಓಡಾಟ, ಜನ್ಮಸ್ಥಳದಿಂದ ದೂರದಲ್ಲಿ ವಾಸವಾಗುವುದು, ಸುದೀರ್ಘ ವಾಹನ ಚಾಲನೆ, ದೂರದ ಪ್ರಯಾಣ, ವಿದೇಶಿ ವ್ಯವಹಾರ, ಐಷಾರಾಮಿ ಜೀವನ ಮುಂತಾದ ವಿಚಾರಗಳಲ್ಲಿ ಉತ್ತಮವಾದ ಯಶಸ್ಸನ್ನು ನೀಡುತ್ತದೆ. ಚತುರ್ಥಾಧಿಪತಿಯಾದ ಬುಧಗ್ರಹವು ಲಗ್ನದಿಂದ ಲಾಭಸ್ಥಾನದಲ್ಲಿ ಅಂದರೆ 11ನೇ ಮನೆಯಲ್ಲಿ ಸೂರ್ಯಗ್ರಹದೊಂದಿಗೆ ಬುಧಾದಿತ್ಯ ಯೋಗವಾಗಿ ಮತ್ತು ಉಚ್ಚಗ್ರಹವಾದ ಮತ್ತು ಭಾಗ್ಯಾಧಿಪತಿಯಾದ ಮಂಗಳ ಗ್ರಹದೊಂದಿಗೆ ಸಂಯೋಗದಲ್ಲಿದೆ. ಇದು ವಿದ್ಯಾಭ್ಯಾಸದಲ್ಲಿ ಯಶಸ್ಸು, ಮನೆ, ವಾಹನ ಸೌಕರ್ಯ, ತಾಯಿಯಿಂದ ಲಾಭ, ಉತ್ತಮ ಸೌಕರ್ಯಗಳು, ವಾಹನದಿಂದ ಲಾಭ, ನಾಯಕತ್ವದ ಗುಣಗಳನ್ನು ಉತ್ತಮಪಡಿಸುತ್ತದೆ. ಚಂದ್ರಗ್ರಹವು ದಶಮಸ್ಥಾನವಾದ ಶುಭ ಅಂಶದಲ್ಲಿ ದಶಮಾಧಿಪತಿಯಾದ ಗುರುಗ್ರಹದೊಂದಿಗೆ ಸಂಯೋಗದಲ್ಲಿರುವುದು ಪಂಚಮ ಸ್ಥಾನದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಆಧ್ಯಾತ್ಮದಲ್ಲಿ ಸಾಧನೆ, ರಾಜಕೀಯದಲ್ಲಿ ಯಶಸ್ಸು, ಉತ್ತಮ ಸ್ಥಾನಮಾನ, ಆರೋಗ್ಯದಲ್ಲಿ ಉನ್ನತೆ, ಸೃಜನಶೀಲತೆ, ಕಲಾತ್ಮಕ ಕೆಲಸಗಳಲ್ಲಿ ಆಸಕ್ತಿ ಮುಂತಾದ ವಿಚಾರಗಳಲ್ಲಿ ಉತ್ತಮ ಯಶಸ್ಸನ್ನು ಸೂಚಿಸುತ್ತದೆ. ಷಷ್ಠಾಧಿಪತಿಯಾದ ಸೂರ್ಯಗ್ರಹವು 11ನೇ ಮನೆಯಲ್ಲಿ ಮಂಗಳ ಮತ್ತು ಬುಧಗ್ರಹದೊಂದಿಗೆ ಲಾಭಸ್ಥಾನದಲ್ಲಿದೆ. ಇದು ಶತ್ರುಜಯ, ಸ್ಪರ್ಧಾತ್ಮಕ ವಿಚಾರಗಳಲ್ಲಿ ಯಶಸ್ಸು, ಉತ್ತಮ ದಿನಚರಿ, ಸೇವಾ ಉದ್ಯಮದಲ್ಲಿ ಯಶಸ್ಸು, ಸ್ಪರ್ಧಾತ್ಮಕ ಮನಸ್ಥಿತಿಯನ್ನು ಹೆಚ್ಚಿಸುತ್ತದೆ. ಆರನೇ ಮನೆಯ ಅಧಿಪತಿ 11ರಲ್ಲಿ ಹೋದಾಗ ಇವರ ಕಾರ್ಯಗಳು ಉತ್ತಮಗೊಳ್ಳುತ್ತವೆ. ಸಪ್ತಮಾಧಿಪತಿಯಾದ ಬುಧಗ್ರಹವು 11ನೇ ಮನೆಯಲ್ಲಿ ಮಂಗಳ ಮತ್ತು ಸೂರ್ಯಗ್ರಹದೊಂದಿಗೆ ಸಂಯೋಗದಲ್ಲಿದೆ. ಇಲ್ಲಿ ಸಪ್ತಮಾಧಿಪತಿ ಮತ್ತು ಷಷ್ಠಾಧಿಪತಿಯ ಸಂಯೋಗವು ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದಲ್ಲಿ ಕಿರಿಕಿರಿಯನ್ನು ಉಂಟು ಮಾಡಿದರೂ ಸಹ ಭಾಗ್ಯಾಧಿಪತಿಯೊಂದಿಗೆ ಇರುವುದರಿಂದ ಸಮಸ್ಯೆಗಳು ಉಲ್ಬಣವಾಗುವುದಿಲ್ಲ. ಸಪ್ತಮಾಧಿಪತಿ ಲಾಭಸ್ಥಾನದಲ್ಲಿರುವುದರಿಂದ ಇವರಿಗೆ ಮದುವೆ ನಂತರದ ಜೀವನವು ಶುಭಕರವಾಗಿರುತ್ತದೆ. ಸಪ್ತಮದಲ್ಲಿ ರಾಹುಗ್ರಹದ ಸ್ಥಿತವು 7ನೇ ಮನೆಯ ವಿಚಾರಗಳಾದ ಸಂಗಾತಿ, ವ್ಯವಹಾರ, ಸಹಪಾಠಿಗಳು, ಮದುವೆ ಜೀವನದಂತಹ ವಿಚಾರಗಳಲ್ಲಿ ಅತ್ಯುತ್ತಮವಾಗಿರುತ್ತದೆ. ಅಷ್ಟಮಾಧಿಪತಿಯಾದ ಶುಕ್ರಗ್ರಹವು ತೃತೀಯಾಧಿಪತಿಯಾಗಿ 12ನೇ ಮನೆಯ ಅಧಿಪತಿಯಾದ ಶನಿಗ್ರಹದೊಂದಿಗೆ ವ್ಯಯಸ್ಥಾನದಲ್ಲಿದೆ.
ದುಸ್ಥಾನಾಧಿಪತಿ ದುಸ್ಥಾನದಲ್ಲಿ ಸ್ಥಿತನಾಗಿರುವುದು ಜಾತಕದಲ್ಲಿ ವಿಪರೀತ ರಾಜಯೋಗವನ್ನು ಉಂಟು ಮಾಡುತ್ತದೆ. ಇದು ಆಧ್ಯಾತ್ಮ ಸಾಧನೆ, ಆಧ್ಯಾತ್ಮಿಕ ಚಟುವಟಿಕೆಗಳು, ಆಳ ಅಧ್ಯಯನ, ಸಂಶೋಧನಾ ಕ್ಷೇತ್ರಗಳು, ತಂತ್ರಜ್ಞಾನ ಕ್ಷೇತ್ರದಲ್ಲಿ ಯಶಸ್ಸು, ವಿದೇಶ ಪ್ರಯಾಣ, ವೈದ್ಯಕೀಯ ಕ್ಷೇತ್ರ ಮುಂತಾದ ವಿಚಾರಗಳಲ್ಲಿ ಅದ್ಭುತವಾದ ಯಶಸ್ಸನ್ನು ಸೂಚಿಸುತ್ತದೆ. ಒಂಬತ್ತನೇ ಅಧಿಪತಿಯಾದ ಮಂಗಳ ಗ್ರಹವು ಲಗ್ನದಿಂದ 11ನೇ ಮನೆಯಲ್ಲಿ ಉಚ್ಚ ರಾಶಿಯಾದ ಮಕರದಲ್ಲಿ ಸ್ಥಿತವಾಗಿದೆ. ಇದು ಉತ್ತಮ ಅವಕಾಶಗಳು, ಗೌರವಾನ್ವಿತ ಸ್ನೇಹಿತರು, ಪ್ರವಾಸೋದ್ಯಮದಿಂದ ಆದಾಯ, ದೀರ್ಘ ಪ್ರಯಾಣ, ಸಂಗಾತಿಯಿಂದ ಬೆಂಬಲ, ಪ್ರಭಾವಶಾಲಿ ವ್ಯಕ್ತಿಗಳೊಂದಿಗೆ ಬಾಂಧವ್ಯ, ಉನ್ನತ ವ್ಯಾಸಂಗದಲ್ಲಿ ಯಶಸ್ಸನ್ನು ಸೂಚಿಸುತ್ತದೆ. ದಶಮಾಧಿಪತಿಯಾದ ಗುರುಗ್ರಹವು ದಶಮ ಸ್ಥಾನದಲ್ಲೇ ಸ್ಥಿತನಾಗಿದ್ದು ಪಂಚಮಾಧಿಪತಿಯಾದ ಚಂದ್ರ ಗ್ರಹದೊಂದಿಗೆ ಸಂಯೋಗದಲ್ಲಿದೆ. ಇದು ವೃತ್ತಿ ಜೀವನ, ನಾಯಕತ್ವದ ಗುಣ, ಉನ್ನತ ಪದೋನ್ನತಿ, ಸಾಮಾಜಿಕ ಸ್ಥಾನಮಾನ, ರಾಜಕೀಯ ಜೀವನದಲ್ಲಿನ ಯಶಸ್ಸು, ಅಧಿಕಾರಯುತ ವೃತ್ತಿ ಜೀವನವನ್ನು ನೀಡುತ್ತದೆ. 11ನೇ ಅಧಿಪತಿಯಾದ ಶನಿಗ್ರಹವು 12ನೇ ರಾಶಿಯಾದ ಕುಂಭರಾಶಿಯಲ್ಲಿ ತನ್ನ ಸ್ವಂತ ರಾಶಿಯಲ್ಲಿ ಸ್ಥಿತವಾಗಿದೆ. ಇದು ವಿದೇಶಿ ವ್ಯವಹಾರ, ಆಧ್ಯಾತ್ಮಿಕ ಪ್ರಯಾಣ, ವಿದೇಶಿ ಸಂಸ್ಥೆಗಳಿಂದ ಆದಾಯ, ವೈದ್ಯಕೀಯ ಕ್ಷೇತ್ರದಲ್ಲಿನ ಯಶಸ್ಸು, ಆಧ್ಯಾತ್ಮಿಕ ಚಟುವಟಿಕೆಗಳು, ಪ್ರಯಾಣದಿಂದ ಲಾಭವನ್ನು ಸೂಚಿಸುತ್ತದೆ. 12ನೇ ಮನೆ ಅಧಿಪತಿಯಾದ ಶನಿಗ್ರಹವು ತನ್ನ ಸ್ವಂತ ರಾಶಿಯಾದ ಕುಂಭರಾಶಿಯಲ್ಲಿ ಅಷ್ಟಮಾಧಿಪತಿ ಮತ್ತು ತೃತೀಯಾಧಿಪತಿಯೊಂದಿಗೆ ಸ್ಥಿತವಾಗಿದೆ. ಇದು ಆಧ್ಯಾತ್ಮ ಜೀವನದಲ್ಲಿ ಯಶಸ್ಸು, ವಿದೇಶದಲ್ಲಿ ನೆಲೆಯೂರುವಿಕೆ, ವೈದ್ಯಕೀಯ ಕ್ಷೇತ್ರದಲ್ಲಿನ ಯಶಸ್ಸು, ವಿದೇಶಿ ವ್ಯವಹಾರ, ದೂರದ ಸ್ಥಳಗಳಲ್ಲಿ ಯಶಸ್ಸು, ಆಧ್ಯಾತ್ಮಿಕ ಪ್ರಯಾಣಗಳು, ಸಂಶೋಧನಾ ಕ್ಷೇತ್ರದಲ್ಲಿನ ಅಧ್ಯಯನ ಮುಂತಾದ ವಿಚಾರಗಳಲ್ಲಿ ಯಶಸ್ಸನ್ನು ಸೂಚಿಸುತ್ತದೆ. ಒಟ್ಟಾರೆಯಾಗಿ ಜಾತಕದಲ್ಲಿ ಲಗ್ನದಿಂದ ಸಪ್ತಮ ಭಾವದ ನಂತರ ಹೆಚ್ಚಿನ ಗ್ರಹಗಳು ಸ್ಥಿತವಾಗಿರುವುದರಿಂದ ಜಾತಕರಿಗೆ ಮದುವೆ ನಂತರದಲ್ಲಿ ಉತ್ತಮ ಯಶಸ್ಸನ್ನು ಪಡೆಯುತ್ತಾರೆ. ಲಗ್ನದಿಂದ ರಾಹುಕೇತುಗಳು ಕೇಂದ್ರ ಸ್ಥಾನಗಳಲ್ಲಿ ಸ್ಥಿತನಾಗಿರುವುದರಿಂದ ಇದು ಕಾಳಸರ್ಪ ಯೋಗವನ್ನು ಉಂಟು ಮಾಡುತ್ತದೆ. ಈ ಕಾಳಸರ್ಪ ಯೋಗವು ಜಾತಕರಿಗೆ ಜೀವನದಲ್ಲಿ ಅತ್ಯುತ್ತಮ ಯಶಸ್ಸನ್ನು ನೀಡುತ್ತದೆ. ಜಾತಕಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಗಳಿಗಾಗಿ ಇಂದೇ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.